ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back Bhagya Krishnappa YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ, ಸೋಮವಾರ ಆಗಿರೋದ್ರಿಂದ ಬೆಳಗ್ಗೆ 4:30ಯಿಂದನೇ ಈ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮನೇಲಿ ಇವತ್ತು ನಾವು ಅಮ್ಮ ಒಂದು ರೆಸಿಪಿ ಮಾಡ್ತಾ ಇದ್ದಾರೆ. ಆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹಂಗೆ ಮಾಡ್ತಾ ಇದ್ದೀನಿ. ಯಾವ ರೆಸಿಪಿ ಏನು ಅಂತ ಈ ಲಾಗ್ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇನ್ನೂ ಯಾರೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನಾನು ಯಾವಾಗಲೂ ಕೂಡ 4 ಗಂಟೆಗೆ ಎದ್ದೇಳ್ತಾ ಇದ್ದಿದ್ದು. ಇವತ್ತು ಸ್ವಲ್ಪ ಲೇಟೇ ಆಗೋಯ್ತು ಎದ್ದೇಳೋದು, 4:30 ಆಗೋಯ್ತು ಇವತ್ತು ಎದ್ದೇಳೋದು. ಸೋಮವಾರ ಐತಲ್ವ, ವಾರ ಮಾಡಿಬಿಡೋಣ ಅಂದ್ಬಿಟ್ಟು ಎದ್ದಿದ್ದೀನಿ. ಸೋಫಾ ಮೇಲೆಲ್ಲ ಬಟ್ಟೆ ಎಲ್ಲ ಹಾಸಿ ನೀಟಾಗಿ ಇಡ್ತಾಯಿದ್ದೀನಿ. ಇನ್ನಲ್ಲಿ ಎದ್ದಿರೋದೇ ಲೇಟು ಅಂದ್ಬಿಟ್ಟು ಸ್ವಲ್ಪ ಬೇಗ ಬೇಗ ಎಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಇನ್ನೂ ಮನೆಯೆಲ್ಲ ಸೀಟೋದಿದೆ. ಫಸ್ಟ್ ಇದೆಲ್ಲ ಒದ್ರಾಕ್ಬಿಡೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಯಾವಾಗಲೂ ಬೆಳಗ್ಗೆ ಅಷ್ಟೊತ್ತಿಗೆ ನಾನು ಪೂಜೆ ಮಾಡೋದು. ಗುರುವಾರ ಹೊತ್ತು ಅಷ್ಟೇ, ಇನ್ನು ಮಿಕ್ಕಿದ ವಾರಗಳಲ್ಲೂ ಹಬ್ಬ ದಿನಗಳಲ್ಲೂ ಅಷ್ಟೇ. ಕಿಚನಲ್ಲೆಲ್ಲ ಕ್ಲೀನ್ ಮಾಡಿ ಗ್ಯಾಸ್ ಹತ್ರ ಎಲ್ಲ ಸೀಟಿ ಬಂದೆ. ಡೈನಿಂಗ್ ಟೇಬಲ್ ಮೇಲೆಲ್ಲ ಸೀಟಿ, ರೂಮ್ಗಳು ಮತ್ತು ಡೈನಿಂಗೆಲ್ಲ ಸೀಟಿದ್ದೀನಿ. ಇವಾಗ ಹಾಲೊಂದು ಸೀಟ್ತಾ ಇದ್ದೀನಿ. ಇವಾಗ ಫ್ರೆಶ್ ಅಪ್ ಆಗಿ ಬಂದೆ. ದೇವ್ರ ಮನೇಲೆಲ್ಲ ಸೀಟಿ ಮತ್ತು ದೇವ್ರ ಫೋಟೋಕ್ಕೆಲ್ಲ ಹೂವು ಇಟ್ಟು ಎಲ್ಲ ರೆಡಿ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಬಿಟ್ಟು ಬಂದಿದ್ದೀನಿ. ಇಲ್ಲಿ ಆಚೆ ಕಡೆ ಹಂಗೆ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಬಿಡೋಣ ಅಂತ ಇಡ್ತಾ ಇದ್ದೀನಿ. ನೋಡಿ, ಆಗಲೇ ಸ್ವಲ್ಪ ಬೆಳಕೆ ಆಗೋಗಿದೆ. ಇವಾಗಂತೂ 5:30ಗೆಲ್ಲ ಬೆಳಕೆ ಆಗಿಬಿಡುತ್ತೆ. ಇನ್ನೂ ರಂಗೋಲಿ ಎಲ್ಲ ಹಾಕಿರಲಿಲ್ಲ, ಇವಾಗ ರಂಗೋಲಿ ಹಾಕೋಣ ಅಂತ ಹೋಗ್ತಾ ಇದ್ದೀನಿ. ಸ್ವಲ್ಪ ಮನೆಗೆ ಗಾಳಿ ಬರಲಿ ಅಂದ್ಬಿಟ್ಟು ತೆಗಿತಾ ಇದ್ದೀನಿ. ನೋಡಿ, ಫುಲ್ಲು ಇವಾಗಂತೂ ಸೆಕೆ ಅಲ್ವಾ, ಸ್ವಲ್ಪ ಬಾಗಿಲು ತೆಗೆದಿದ್ದೀನಿ ಗಾಳಿ ಬರಲಿ ಅಂತ.
ಪೂಜೆ ಎಲ್ಲ ಮಾಡಿದೆಲ್ಲ ಮುಗೀತು. ಅವ್ರಿಗೆಲ್ಲರಿಗೂ ಕಾಫಿ ಮಾಡಿಕೊಟ್ಬಿಟ್ಟು ಹಾಗೆ ಮನೆ ಹಿಂದೆ ಹೋಗಿ ದಾಸವಾಳ ಹೂವು ಎಲ್ಲ ಬಿಟ್ಟಿದ್ದು. ಹಾಗೆ ದಾಸವಾಳ ಹೂವು ಕಿತ್ಕೊಂಡು, ಹಾಗೆ ಮಲ್ಲಿಗೆ ಹೂವು ಎಲ್ಲ ಕಿತ್ಕೊಂಡು ಕಿತ್ಕೊಬಂದು ಅಮ್ಮನ ಕೈಗೆ ಕೊಟ್ಟೆ, ಹಾಗೆ ಕಟ್ಕೊಳ್ಳೋಕ್ಕೆ ಹೂವನ. ಹಂಗೆ ನೀರು ಮನೆ ಹತ್ರ ಬರ್ತಾಯಿದ್ದೋ ಅಂದ್ಬಿಟ್ಟು ಹಂಗೆ ಮನೆಗೆಲ್ಲ ಅಡುಗೆ ಮಾಡೋಕ್ಕೆಲ್ಲ ನೀರು ಇಟ್ಕೊಬೇಡ ಅಂದ್ಬಿಟ್ಟು ಗುಂಡಿಗೆಲ್ಲ ನೀರು ಇಟ್ಕೊತಾ ಇದ್ದೆ. ನೀರು ಸ್ವಲ್ಪ ಸಣ್ಣ ಬರ್ತಾಯಿತ್ತು ಅಂದ್ಬಿಟ್ಟು ಹಂಗೆ ನಿಂತ್ಕೊಂಡಿದ್ದೆ. ಇವಾಗಂತೂ ಕರೆಂಟು ಅವಾಗ ಅವಾಗ ಹೋಗಿ ಹೋಗಿ ಬರ್ತಾ ಇರುತ್ತೆ. ಇನ್ನು ಕರೆಂಟ್ ಹೋದರೆ ಇನ್ನು ನೀರು ಇರೋಲ್ಲ ಅಂದ್ಬಿಟ್ಟು, ನೀರು ಬರ್ತಾ ಇದೆಯಲ್ಲ ಅಂದ್ಬಿಟ್ಟು ನೀರು ಹಿಡ್ಕೊಂಬಿಡೋಣ ಅಂತ ಈಗ ನೀರು ಹಿಡ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಏನು ಹಾಲೇನು ಕುಡ್ದಿರಲಿಲ್ಲ ನಾನು. ಪೂಜೆ ಇತ್ತು ಅಂದ್ಬಿಟ್ಟು ಪೂಜೆ ಮಾಡೋ ದಿನ ಯಾವಾಗಲೂ ಕೂಡ ನಾನು ಲೇಟಾಗಿ ಹಾಲು ಕಾಸ್ಕೊಂಡು ಕುಡಿಯೋದು. ಇವಾಗ ಕುಡಿತಾ ಇದ್ದೀನಿ. ಅಮ್ಮ ಹಾಲು ಕಾಸಿಟ್ಟಿದ್ರು, ನಾನು ನೀರು ಹಿಡ್ಕೊಬರೋಷ್ಟರಲ್ಲಿ. ಸೊ ಕಾಸು ಮಡಗಿದ್ರಲ್ಲ ಅಂದ್ಬಿಟ್ಟು ಹಂಗೆ ಎತ್ಕೊಬಂದು ಹಾಲು ಕುಡಿತಾ ಇದ್ದೀನಿ. ಬ್ರೇಕ್ಫಾಸ್ಟ್ಗೆ ಅಮ್ಮ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡಿದ್ದಾರೆ. ನೋಡಿ, ಚಪಾತಿ ಎಲ್ಲ ಮಾಡಿಟ್ಟಿದ್ದಾರೆ, ಬೀಟ್ರೋಟ್ ಪಲ್ಯನೂ ಕೂಡ ರೆಡಿಯಾಗಿದೆ. ಸೊ ಹಂಗೆ ನಾನು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದೆ. ನೋಡಿ, ಇವಾಗ ಹಾಕೊತಾ ಇದ್ದೀನಿ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ. ಚಪಾತಿ ಜೊತೆಗೆ ಜಾಸ್ತಿ ನಮ್ಮ ಮನೇಲಿ ಯಾವಾಗೂ ಬೀಟ್ರೋಟ್ ಪಲ್ಯ ಮಾಡ್ತೀವಿ. ಸೊ ಇವತ್ತು ಅದೇ ಬೀಟ್ರೋಟ್ ಪಲ್ಯನೇ.
ಅಮ್ಮ ಹಂಗೇನೆ ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ರು. ನಾನು ಹಂಗೆ ವೀಡಿಯೋ ಮಾಡೋಣ, ಹಂಗೆ ಈ ರೆಸಿಪಿನ ತೋರಿಸೋಣ ಅಂದ್ಬಿಟ್ಟು ಹಾಗೆ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಮೊದಲು ನೋಡಿ ಒಂದು ಪಾತ್ರೆ ಇಟ್ಕೊಂಡು ಇವಾಗ ನೀರನ್ನ ಕಾಸ್ಕೊಳಕ್ಕೆ ಇಡ್ತಾಯಿದ್ದೀನಿ. ಇವಾಗ ಶಾವಿಗೆ ಹಾಕೊತಾ ಇದ್ದಾರೆ ಹುರಿಯೋಕ್ಕೆ. ನೋಡಿ, ಶಾವಿಗೆನ ಇವಾಗ ಸ್ವಲ್ಪ ಹುರಿಬೇಕು, ಜಾಸ್ತಿ ಏನು ಹುರಿಬಾರ್ದು. ಸ್ವಲ್ಪ ಬಿಸಿ ಆದಮೇಲೆ ಇಳಿಸ್ಕೊಬಿಡ್ಬೇಕು. ಇವಾಗ ಶಾವಿಗೆನ ಹುರಿತಾ ಇದ್ದಾರೆ. ಶಾವಿಗೆ ಎಲ್ಲ ಹುರಿದಿದ್ದೆಲ್ಲ ಆಯಿತು. ಇವಾಗ ಹೆಸರು ಬೇಳೆನ ಹುರಿತಾ ಇದ್ದಾರೆ. ನೋಡಿ, ಇದು ಜಾಸ್ತಿ ಏನು ಹುರಿಬಾರ್ದು, ಇದನ್ನು ಸ್ವಲ್ಪ ಹುರ್ಕೋಬೇಕು. ಹೆಸರುಬೇಳೆ ಮತ್ತು ಶಾವಿಗೆ ಎಲ್ಲ ಹುರಿದಿದ್ದೆಲ್ಲ ಆಯಿತು. ಇವಾಗ ರವೆ ಹುರಿತಾ ಇದ್ದಾರೆ. ಇವಾಗ ರವೆನ ಹುರ್ಕೋಬೇಕು. ನಮ್ಮ ಮನೇಲಿ ನಾವು ಈ ರೀತಿಯೇ ಪಾಯಸ ಮಾಡೋದು, ಹೆಸರುಬೇಳೆ ಪಾಯಸನ. ಸೊ ಇವಾಗ ನೋಡಿ, ಇವಾಗ ಮೂರು ಐಟಮು ಕೂಡ ಹುರ್ಕೊಂಡಿದ್ದಾರೆ. ಆವಾಗೇ ಫಸ್ಟು ನೀರನ್ನ ಕಾಯೋಕೆ ಇಟ್ಟಿದೆ ಅಲ್ವಾ, ಇವಾಗ ನೀರು ಎಲ್ಲ ಚೆನ್ನಾಗಿ ಕುದಿ ಬರ್ತಾಯಿದೆ. ಇವಾಗ ಹೆಸರು ಬೇಳೆಯನ್ನು ಹಾಕ್ತಾಯಿದ್ದಾರೆ. ನೀರು ಫುಲ್ಲು ಕುದಿ ಬಂದಮೇಲೆ ಹೆಸರು ಬೇಳೆ ಹಾಕಬೇಕು. ಈಗ ಹೆಸರು ಬೇಳೆ ಎಲ್ಲ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡ್ತಾಯಿದ್ದೀವಿ. ಈಗ ನೋಡಿ, ಸ್ವಲ್ಪ ಹೊತ್ತು ಪ್ಲೇಟು ಇಡ್ತಾಯಿದ್ದೀವಿ. ತೆಂಗಿನಕಾಯಿ ತುರಿನ ತುರಿದು ಒಂದು ಪ್ಲೇಟಲ್ಲಿ ಇವಾಗ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಇವಾಗ ಹೆಸರುಬೇಳೆ ಎಲ್ಲ ಸ್ವಲ್ಪ ಬೆಂದಿರುತ್ತೆ. ಇವಾಗ ಬೆಲ್ಲ ಹಾಕ್ತಾಯಿದ್ದಾರೆ. ಬೆಲ್ಲನ ನಾವು ಸಿಹಿಗೆ ಎಷ್ಟು ನೋಡ್ಕೊಂಡು ಹಾಕಬೇಕು. ನಾವು ಸ್ವಲ್ಪ ಹಾಕ್ಕೊತಾ ಇದ್ದೀವಿ. ಜಾಸ್ತಿ ಸಿಹಿ ಬೇಕು ಅನ್ನೋರು ಜಾಸ್ತಿ ಹಾಕೋಬೋದು, ಸ್ವಲ್ಪ ಸಿಹಿ ಬೇಕು ಅನ್ನೋರು ಸ್ವಲ್ಪ ಹಾಕೋಬೋದು. ಇವಾಗ ನೋಡಿ, ಏಲಕ್ಕಿ ಪುಡಿ ಹಾಕ್ತಾಯಿದ್ದೀವಿ ಮತ್ತು ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀವಿ. ಇವಾಗ ಸ್ವಲ್ಪ ಹೊತ್ತೆಲ್ಲ ಬೇಯೋದಕ್ಕೆ ಪ್ಲೇಟ್ ಇಟ್ಟಿದ್ದೀನಿ. ಇವಾಗ ಫುಲ್ಲು ಎಲ್ಲ ಚೆನ್ನಾಗಿ ತಿರುಗಿಸ್ತಾ ಇದ್ದಾರೆ. ಇವಾಗ ಹೆಸರುಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆಯಾ ಅಂತ ನೋಡಬೇಕು. ನೋಡಿ, ಇವಾಗ ಫುಲ್ಲು ಕುದಿ ಬರ್ತಾ ಇದೆ.
ಆವಾಗಲೇ ಹುರಿದಿಟ್ಕೊಂಡಿರೋ ಶಾವಿಗೆನ ಇವಾಗ ಹಾಕ್ತಾಯಿದ್ದೀವಿ. ಇವಾಗ ಹೆಸ್ರುಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಶಾವಿಗೆ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಶಾವಿಗೆ ಹಾಕಿದ್ದೀವಿ. ಸ್ವಲ್ಪ ಹೊತ್ತು ಬೇಯೋಕ್ಕೆ ಪ್ಲೇಟ್ ಮುಚ್ತಾ ಇದ್ದೀನಿ. ಆವಾಗಲೇ ಹುರಿದಿಟ್ಕೊಂಡಿರೋ ರವೆನ ಇವಾಗ ಹಾಕ್ತಾಯಿದ್ದೀವಿ. ನೋಡಿ, ರವೆನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಬೇಕು. ಇವಾಗ ಎಲ್ಲನೂ ಕೂಡ ಮಿಕ್ಸ್ ಮಾಡ್ತಾ ಇದ್ದಾರೆ. ಈ ರೀತಿ ಕೂಡ ಹೆಸರುಬೇಳೆ ಪಾಯಸ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಫುಲ್ಲು ಕುದಿ ಬರ್ತಾ ಇದೆ. ನೋಡಿ, ಇವಾಗ ಹೆಸರುಬೇಳೆ ಪಾಯಸ ಫುಲ್ಲು ರೆಡಿ ಆಯಿತು. ತುಂಬಾ ಚೆನ್ನಾಗಾಗಿದೆ. ಹೆಸರುಬೇಳೆ ಪಾಯಸ ಎಲ್ಲ ಮಾಡಿದೆಲ್ಲ ಮುಗೀತು. ಎಲ್ಲರೂ ತಿಂದ್ಬಿಟ್ಟು ಹಂಗೆ ಕೂತಿದ್ವಿ. ಹಾಗೆ ಅಮ್ಮ ಹೂವು ತೊಗೊಂಡಿದ್ರು, ಒಂದು ಫಂಕ್ಷನ್ ಇತ್ತು ಅಂದ್ಬಿಟ್ಟು ಹೋಗ್ಬೇಕು ಅಂದ್ಬಿಟ್ಟು ಹೂವು ತೊಗೊಂಡು ಕಟ್ತಾಯಿದ್ರು. ನಮ್ಮ ಗಿಡದಲ್ಲೂ ಕೂಡ ಕನಕಾಂಬರ ಹಾಕಿದ್ದೀವಿ. ಇವಾಗ ಸ್ವಲ್ಪ ಹೂವು ಎಲ್ಲ ಕಮ್ಮಿ ಆಗಿಬಿಟ್ಟಿದೆ. ಅಮ್ಮ ಬಟ್ಟೆ ಎಲ್ಲ ಒಗ್ದಾಕಿದ್ರು, ಇನ್ನೂ ಒಣಗಾಕಿರ್ಲಿಲ್ಲ ಅಂದ್ಬಿಟ್ಟು ಹಂಗೆ ಇಟ್ಟಿದ್ರು. ಅವ್ರು ಹಂಗೆ ಹೂವು ಕಟ್ಕೋತಾ ಇದ್ರು ಅಂದ್ಬಿಟ್ಟು ನಾನೇ ಹಾಕ್ತೀನಿ ಅಂದ್ಬಿಟ್ಟು ಬಟ್ಟೆನ ಎತ್ಕೊಬಂದೆ ಮೇಲ್ಗಡೆ. ನೋಡಿ, ಫುಲ್ಲು ಓಡಾಡೋಕೆ ಆಯ್ತಾ ಇರಲಿಲ್ಲ, ಸ್ಲಿಪ್ಪರ್ ಹಾಕೋ ಬಂದಿರಲಿಲ್ಲ. ಮೇಲ್ಗಡೆ ಸ್ಲಿಪ್ಪರ್ ಇತ್ತು ಅಂದ್ಬಿಟ್ಟು ಸ್ಲಿಪ್ಪರ್ ಹಾಕ್ಕೊಂಡು ಇವಾಗ ಬಟ್ಟೆ ಹಾಕ್ತಾಯಿದ್ದೀನಿ. ಏನು ಫುಲ್ಲು ಬಿಸಿಲು, 10:30ಗೆ ಇವಾಗ ನೋಡಿ ಇಷ್ಟು ಬಿಸಿಲಿದೆ. ಅಂದರೆ ಬಟ್ಟೆ ಎಲ್ಲ ಫುಲ್ಲು ಚೆನ್ನಾಗಿ ಒಣಗೋಗುತ್ತೆ ಈ ಬಿಸಿಲಲ್ಲಿ ಅಂದ್ಬಿಟ್ಟು ಅದಕ್ಕೆ ಬೇಗನೆ ಬೆಳಗ್ಗೆನೆ ಒಗ್ದಾಕಿದ್ರು. ಬಟ್ಟೆ ಎಲ್ಲ ಹಾಕ್ಬಿಟ್ಟು ಹಂಗೆ ಗಿಡಗಳಿಗೆಲ್ಲ ನೀರು ಹಾಕಬೇಕಿತ್ತು. ನಾನು ಯಾವಾಗಲೂ ಮೇಲ್ಗಡೆ ಬಂದಾಗ ಬಟ್ಟೆ ಹಾಕಕ್ಕೆ ಬಂದಾಗ ಹಂಗೆ ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ಹೊಂಟೋಗ್ಬಿಡ್ತೀನಿ. ಟೈಮು ಹಂಗೆ 2:30 ಆಗಿತ್ತು. ಹಂಗೆ ಅಮ್ಮ ಆಲೂಗಡ್ಡೆ ಕಬಾಬ್ ಮಾಡ್ತಾಯಿದ್ರು. ಹಾಗೆ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹಂಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಮೊದಲು 4 ಸ್ಪೂನ್ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ 1 ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ.
ಒಂದು ಸ್ಪೂನು ಚಿಲ್ಲಿ ಪೌಡರ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಗರಂ ಮಸಾಲ ಹಾಕ್ಕೊತಾ ಇದ್ದಾರೆ. ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊತಾ ಇದ್ದಾರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದಾರೆ ಒಂದು ಸ್ಪೂನು. ರುಚಿಗೆ ತಕ್ಕಷ್ಟು ಇವಾಗ ಉಪ್ಪು ಹಾಕ್ಕೊತಾ ಇದ್ದಾರೆ. ಉಪ್ಪು ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲನೂ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಕಾರ್ನ್ ಪೌಡರ್ ಹಾಕ್ಕೊತಾ ಇದ್ದಾರೆ. ಇವಾಗ ಆಲೂಗೆಡ್ಡೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಅದನ್ನೆಲ್ಲ ಕಟ್ ಮಾಡಿ ಪೀಸ್ ಮಾಡ್ಕೋಬೇಕು. ಇವಾಗ ಆಲೂಗೆಡ್ಡೆ ಎಲ್ಲ ಚಿಪ್ಪೆ ತೆಗಿತಾ ಇದ್ದಾರೆ. ಆಲೂಗೆಡ್ಡೆ ಎಲ್ಲನೂ ಕೂಡ ನೀರಿಗೆ ಹಾಕೊತಾ ಇದ್ದಾರೆ. ನೀರಲ್ಲೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಕಟ್ ಮಾಡ್ಕೋಬೇಕು ಆಲೂಗೆಡ್ಡೆನ. ಈಗೆಲ್ಲ ಚಿಪ್ಪೆ ತೆಗಿತಾ ಇದ್ದಾರೆ. ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೋಬೇಕಮ್ಮ.
ಸುಮಾರಾಗಿ ಮೀಡಿಯಮಿಗೆ ಇರಬೇಕು. ಈ ಥರ ಮೀಡಿಯಮಿಗೆ ಇರಬೇಕು.
ಯಾವ ಥರ ಇಷ್ಟಪ್ಪ ಇರಬೇಕಾ? ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ನೋಡಿ ಆಲೂಗೆಡ್ಡೆ ಕಬಾಬ್ ಮಾಡ್ತಾ ಇದ್ದಾರೆ. ಆಲೂಗೆಡ್ಡೆ ಎಲ್ಲ ಪೀಸ್ ಮಾಡ್ಕೊಂಡಿದ್ದಾರೆ. ಇವಾಗ ಎಲ್ಲ ಅದಕ್ಕೆ ಮಿಕ್ಸ್ ಮಾಡಬೇಕು. ಮಸಾಲೆಗೆಲ್ಲ ಇವಾಗ ಆಲೂಗೆಡ್ಡೆ ಪೀಸ್ ಕಟ್ ಮಾಡ್ಕೊಂಡಿರೋದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದಾರೆ. ಕೊತ್ತಂಬರಿ ಸೊಪ್ಪು ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಎಣ್ಣೆ ಹಾಕ್ತಾ ಇದ್ದಾರೆ.
ಎಣ್ಣೆ ಫುಲ್ಲು ಇವಾಗ ಬಿಸಿ ಆಗಲಿ ಅಂತ ಬಿಟ್ಟಿದ್ದೀವಿ.
ಹ್ಞೂ, ಹಾಕಿದ್ದೀನಿ.
ಇಲ್ಲ ದಪ್ಪ.
ಇಲ್ಲ, ಹಾಕ್ಬೇಕು. ಹ್ಞೂ, ಎತ್ಕೊಳ್ಳಿ ಆ ಕಡೆಗೆ.
ನಮ್ಮ ಅಪ್ಪ ಅವ್ರು ತಿಂತವ್ರೆ, ಬನ್ನಿ ಟೇಸ್ಟ್ ಹೆಂಗಿದೆ ಅಂತ ಕೇಳೋಣ. ಆಲೂಗೆಡ್ಡೆ ಕಬಾಬ್ ಹೆಂಗೈತಪ್ಪ ಟೇಸ್ಟು?
ಸೂಪರ್ ಆಗದೆ ಕಬಾಬ್.
ಚೆನ್ನಾಗಿದೆಯಾ?
ಸೂಪರ್ ಆಗಿದೆ.
ಹ್ಞೂ, ಇಲ್ಲಿ ತೋರಿಸಿ ಕೈ. ನೋಡಿ, ಈ ಥರ ಆಗಿದೆ. ಹಾಗೆ ನಮ್ಮ ಅಣ್ಣವ್ರು ಕೂಡ ಕುತ್ಕೊಂಡು ತಿಂತಾಯಿದ್ರು, ಅವ್ರನ್ನೂ ಹಾಗೆ ಮಾತಾಡಿಸ್ತಾ ಇದ್ದೆ. ಬಿಸಿ ಬಿಸಿ ಆಲೂಗಡ್ಡೆ ಕಬಾಬ್ ರೆಡಿ ಆಯಿತು. ಈ ರೀತಿ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಮನೇಲಿ, ತುಂಬಾ ಚೆನ್ನಾಗಿರುತ್ತೆ. ಸುಲಭವಾಗಿ ಮತ್ತು ಮನೇಲಿರೋ ಸಾಮಗ್ರಿಗಳನ್ನ ಉಪಯೋಗಿಸ್ಕೊಂಡು ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಹಾಗೇನೆ ಆಲೂಗಡ್ಡೆ ಕಬಾಬ್ ಎತ್ಕೊಂಡ್ಬಂದು ತಿಂತಾಯಿದ್ದೆ. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿದೆ ಕಬಾಬು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಇನ್ನು ಮುಂದೆ ವ್ಲಾಗ್ಸ್ ಕೂಡ ಮಾಡ್ತಾ ಇರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ Bhagya Krishnappa YouTube ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಎಲ್ಲ ನಂಗೆ ಸಪೋರ್ಟ್ ಮಾಡಿ. Thank you.